Mirchi ರಾಜ್ಯದಲ್ಲಿ ರಾಜಕುಮಾರಿ ChakraLakshmi ಯ swayamvara ಇಂದು. ಅತಳ ವಿತಳ ಸುತಳ ಪಾತಾಳದಿಂದ ಅನೇಕ ರಾಜಕುಮಾರರು ಈ swayamvara ದಲ್ಲಿ ಪಾಲ್ಗೊಂಡಿದ್ದಾರೆ. Let's begin.
Sakhi, where's this ಮಂತ್ರಿಯಾ?
WhatsApp ಮಾಡ್ತೀನಿ.
ChakraLakshmi, ನಿನ್ನ ಮದುವೆ ಆಗಕ್ಕೆ ಆರ್ ಜನ ರಾಜ್ಕುಮಾರು ಬಂದಿದ್ದಾರೆ, ಬನ್ನಿ. ಇವನು first candidate yoyohoneysingh ಅಂತ.
That's right. I'm from the best state, the United States.
ಕತ್ಗಿಲ್ಲ ಕಿವಿಗಿಲ್ಲ, ಮನಿ ಸಿಂಗ್ ಅಂತೆ.
ಇವನು ನಮ್ಮ ಸೆಕೆಂಡ್ ರಾಜ್ಕುಮಾರ, firstrankraju ಅಂತ.
Uh, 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 uh?
ಆ ಆ
ಅ ಆ ಅ ಆ doveraja.
ಇವರು ಥರ್ಡ್ ಕ್ಯಾಂಡಿಡೇಟ್ ದೇವಾನಂದ್ ತಮ್ಮ ಸುಧಾನಂದ್ ಅಂತ.
ಇವರು ಸ್ವಲ್ಪ ಸುಧಾರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ.
ನಮ್ಮ ನಾಲ್ಕನೇ ರಾಜ್ಕುಮಾರ ಅಪ್ಪ ಒಂದು ಟೇಲರ್ ಶಾಪ್ ಇಟ್ಕೊಂಡಿದ್ದಾರೆ, ಅದಕ್ಕೆ ಇವ್ರ ಹೆಸರು ಜೂಲಿಯಸ್ ಸಿಸರ್ ಅಂತ.
ಕಟ್.
ChakraLakshmi, ಇನ್ನ ಒಬ್ಬ ಕ್ಯಾಂಡಿಡೇಟ್ ಇದ್ದಾನೆ.
ಹಾ
ಇವರು ಎಲ್ಲಾರ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಕ್ಯಾಂಡಿಡೇಟ್ VijayMallya ಅಂತ.
ಸಖಿ, ಇವ್ರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಎಷ್ಟಿದ್ದಾರೆ ನೋಡು.
ಎರಡು.
ಒಂದು, ಎರಡು. ಇವ್ರು ಬೇರೆ ಏನ್ ಮಾಡಿದ್ದಾರೆ?
ಇವರು ಜಗತ್ತಿಗೆಲ್ಲ ಕ್ಯಾಲೆಂಡರ್ ಹಂಚಿದ್ದಾರೆ, ಅಷ್ಟೇ ಅಲ್ಲ ಎಲ್ಲಾರ್ಗೂ ಪಲ್ಯ ತಿನ್ಸಿದ್ದಾರೆ.
ಯಾವ ಪಲ್ಯ?
Potato palya.
ಹ್ಮ್, gas.
It's okay. Come girls, let's go.
ಹೋಗ್ ಮಂತ್ರಿ, ಎಲ್ಲ ವೇಸ್ಟ್ ಪೀಪಲ್ಸ್ನೇ ತೋರ್ಸಿದ್ಯಾ, ನಂಗಂತೂ ಸುಸ್ತಾಗ್ಬಿಟ್ಟಿದೆ.
ಇಲ್ಲ, ಇನ್ನ ಒಬ್ಬ ಕ್ಯಾಂಡಿಡೇಟ್ ಇದ್ದಾನೆ, ramachaari ಅಂತ.
ಯಾರದು?
Idli, dosa, puri, uppittu, brown rice, white rice, chicken, mutton, fruit salad, vegetable salad ಎಲ್ಲ ಐಟಮ್ಸು ಮಾಡ್ತಾನೆ. ಕಾಫಿ ಮಾತ್ರ ಸಖತ್ತಾಗಿ ಮಾಡ್ತಾನೆ.
ಯಾರದು?
ಅಲ್ಲಿದೆ ನೋಡು, ramachaari.
ramachaari! ramachaari, ramachaari ನಿಂತ್ಕೋ, ಓಡ್ಬೇಡ. ramachaari ನಿಂತ್ಕೋ, ನಿಂತ್ಕೋ. ಹ್ಮ್.